Rajani Pallavi Kannada ವ್ಲಾಗ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ.
ಹಲಸಿನ ಎಲೆನ ತೆಗೆದ್ಬಿಟ್ಟು ಕ್ಲೀನಾಗಿ ತೊಳೆದು ಒರೆಸಿಟ್ಕೊಂಡಿದ್ದೇನೆ. ಮತ್ತು ಇದು ಸ್ವಲ್ಪ ಎಲೆ ಏನಿದೆ ಸ್ವಲ್ಪ ತೆಗೆದ ತಕ್ಷಣ ಮಾಡಿದರೆ ಕಟ್ಟಾಗೋ ಚಾನ್ಸ್, ಸ್ವಲ್ಪ ಏನಾಗಬೇಕದು ಬತ್ತಬೇಕು, ಒಂದು ಸ್ವಲ್ಪ ಅದು ಮೆತ್ತಗಾದ ನಂತರ ಹೀಗೆ ಫೋಲ್ಡ್ ಮಾಡಿದರೆ ನಾವು ಕಟ್ಟಾಗೋದಿಲ್ಲ. ಇದರಲ್ಲಿ ತುಂಬ ಥರ ಮಾಡ್ತಾರೆ. ಗಣೇಶನಿಗೆ ಇದು ತುಂಬ ಪ್ರಿಯವಾದ ಕಡುಬು ಹೇಳ್ತಾರೆ, ಕಡುಬು ಪ್ರಿಯ ಅಂತ ಹೇಳ್ತಾರೆ, ಮೋದಕ ಪ್ರಿಯ, ಕಡುಬು ಪ್ರಿಯ ಅಂತ ಹೇಳಿ. ನಾವು ಕಡುಬು ಅಂತ ಹೇಳಿದರೆ ಕೆಲವರು ಅಂದ್ಕೊಂಡಿದ್ದಾರೆ ಕರ್ಜಿಕಾಯಿ ಅಂತ ಹೇಳಿ. ಕರ್ಜಿಕಾಯಿ ಅಂತ ಅನ್ನೋದಕ್ಕಿಂತಲೂ ನಾವು ಇದನ್ನು ಗಣಪತಿಗೆ ಶ್ರೇಷ್ಠ ಅಂತ ಹೇಳಿಬಿಟ್ಟು ಗಣಪತಿ ಹಬ್ಬಕ್ಕೆ ಮಾಡ್ತೇವೆ. ಮತ್ತು ಈಗ ಪಿತೃಪಕ್ಷ ನಡೀತಾ ಇರೋದ್ರಿಂದ ಏನಾಗಿದೆ, ಪಿತೃಪಕ್ಷಕ್ಕೆ ನಮ್ಮಲ್ಲಿ ಇದು ಆಗಲೇಬೇಕು.
ಪ್ಲೀಸ್ ವಿಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ನಾನು ಹಾಕುವಂಥ ಎಲ್ಲ ವಿಡಿಯೋಗಳು ಕೂಡ ನಿಮಗೆ ತಕ್ಷಣಕ್ಕೆ ಸಿಗುತ್ತೆ.
ಸ್ಟಾರ್ಟಿಂಗ್ ಎರಡು ಎಲೆಯನ್ನು ಪಿನ್ ಮಾಡ್ಕೊಬೇಕು, ಮೂರನೇದನ್ನು ಇಲ್ಲಿ ತೆಗೆದುಕೊಳ್ಬೇಕು, ಮತ್ತು ನಾಲ್ಕನೇದನ್ನು ಈ ಕಡೆ ತಗೊಳ್ಬೇಕು. ಇದು ಎಲೆ ಮೆತ್ತಗಾಗಿದೆ, ನಾನು ಬೆಳಗ್ಗೆನೇ ತೆಗೆದು ತೊಳೆದಿಟ್ಕೊಂಡಿದ್ದ ಕಾರಣ ಇದು ಚೆನ್ನಾಗಿ ಬರ್ತಾಯಿದೆ. ಇಲ್ಲ ಅಂತ ಹೇಳಿದರೆ ಎಲೆ ಸ್ವಲ್ಪ ಒರಟಾಗಿದ್ದರೆ ಅದು ಕಟ್ಟಾಗೋ ಚಾನ್ಸ್ ಇರುತ್ತೆ. ಈ ರೀತಿಯಾಗಿ ನಾವು ನಾಲ್ಕು ಫೋಲ್ಡ್ ಮಾಡ್ಕೊಂಡ ನಂತರ ಇದನ್ನು ಗೊತ್ತಾಗ್ತದೆ, ಇದು ಮೇಲ್ಗಡೆ ಪೋರ್ಷನ್ ಬಂದಿದೆ. ಇದನ್ನು ಬಿಟ್ಟು ನಾವು ಇದನ್ನು ಫೋಲ್ಡ್ ಮಾಡ್ಕೊಬೇಕು. ಇದನ್ನು ಫೋಲ್ಡ್ ಮಾಡ್ಕೊಂಡ ನಂತರ ಇಲ್ಲಿ ಲಾಕ್ ಥರ ಅನ್ನಿಸ್ತಾ ಇದೆ, ಗೊತ್ತಾಗ್ತಿದೆ. ಇದನ್ನು ಈ ರೀತಿಯಾಗಿ ಫೋಲ್ಡ್ ಮಾಡ್ಕೊಬೇಕು. ಆವಾಗ ಇಲ್ಲಿ ಈ ಎಲೆದು ಲಾಕ್ ಥರ ಅನ್ನಿಸ್ತಾ ಇದೆ. ಇದನ್ನೇನು ಮಾಡಬೇಕು, ಈ ರೀತಿಯಾಗಿ ಫೋಲ್ಡ್ ಮಾಡಬೇಕು. ಈ ರೀತಿಯಾಗಿ ಫೋಲ್ಡ್ ಮಾಡಿದಾಗ ಇಲ್ಲಿ ಒಂದು ಸಣ್ಣ ಲಾಕ್ ಥರ ಕ್ರಿಯೇಟ್ ಆಗುತ್ತೆ. ಹಾಗಾಗೋದ್ರಿಂದ ಏನಾಗುತ್ತೆ, ಹಿಟ್ಟು ಸೋರೋದಿಲ್ಲ, ನೀಟಾಗಿ ಕುತ್ಕೊಳ್ಳುತ್ತೆ. ಕ್ಲೀನಾಗಿ ಗೊತ್ತಾಗ್ತಾಯಿದೆ ಅಂದ್ಕೊಂಡಿದ್ದೇನೆ. ಈ ರೀತಿಯಾಗಿ ಬರಬೇಕು. ಒಂದು ಸಣ್ಣ ಮೂಲೆಯಲ್ಲಿ ಇಲ್ಲಿ ಗೊತ್ತಾಗ್ತಾಯಿದೆ, ಸಣ್ಣ ಮೂಲೆಯಲ್ಲಿ ಒಂದು ರೀತಿ ಎಡ್ಜ್ ಥರ ಬರಬೇಕು. ಅದಾದ ನಂತರ ಇದನ್ನು ಮತ್ತೆ ಚುಚ್ಕೊಳ್ಬೇಕು. ಈ ಕಡ್ಡಿ ಏನಿದೆ ರೆಡಿನೇ ಸಿಗುತ್ತೆ. ಒಂದು ಪಕ್ಷ ಸಿಗಲಿಲ್ಲ ಅಂತ ಹೇಳಿದರೆ ಯಾರ್ದಾದ್ರು ತೆಂಗಿನ ಮರ ಇದ್ದರೆ ಅದರದ್ದು ಕಡ್ಡಿನ ತೆಗೆದು ಕೂಡ ಉಪಯೋಗ ಉಪಯೋಗ ಮಾಡ್ಕೊಳ್ಬೋದು. ಇಲ್ಲಿ ಇದೇ ಇಲ್ಲಿ ಬಂದಾಗಲೂ ಹಾಗೆ ಕೆಳಗಡೆ ಬಂದಂತಹ ಎಲೆಯನ್ನು ಇಲ್ಲಿಗೆ ಇಟ್ಕೊಂಡ್ಬಿಟ್ಟು ಈ ಮೇಲ್ಗಡೆ ಬಂದದನ್ನ ಈ ರೀತಿಯಾಗಿ ಫೋಲ್ಡ್ ಮಾಡಬೇಕು. ಇಲ್ಲೂ ಕೂಡ ಅದೇ ರೀತಿ ಲಾಕ್ ಥರ ಬರ್ತಾ ಇದೆ, ಗೊತ್ತಾಗ್ತದೆ ಅಂದ್ಕೊಂಡಿದ್ದೀನಿ. ಇಲ್ಲಿ ಲಾಕ್ ಥರ ಬಂದರೆ ಹಿಟ್ಟು ಯಾವ ಕಾರಣಕ್ಕೂ ಸೋರದೇ ಇಲ್ಲ, ಕ್ಲೀನಾಗಿ ಕೊಟ್ಟೆನ ಕಟ್ಬೋದು.
ಈ ರೀತಿಯಾಗಿ ಸುಲಭವಾಗಿ ನಾವು ಕೊಟ್ಟೆನ ಕಟ್ಕೊಳ್ಬೋದು. ಒಂದು ಕೊಟ್ಟೆಗೆ ಸಾಧಾರಣ ಒಂದು ಐದು ರೂಪಾಯಿ ಹತ್ತಿರ ರೇಟ್ ಹೇಳ್ತಾರೆ. ಸುತ್ತಮುತ್ತ ಎಲ್ಲಾದರೂ ಹಲಸಿನ ಎಲೆ ಸಿಗೋದಾದರೆ ನಾವು ಇದನ್ನು ತಯಾರು ಮಾಡ್ಕೊಳ್ಬೋದು. ಇದು ಏನಂದರೆ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಹಲಸಿನ ಎಲೆಯಿಂದ ಬೇಯಿಸೋದ್ರಿಂದ ನಾವು ಒಳಗಡೆ ಇಲ್ಲೆಲ್ಲ ಕಂಡಿ ಕಂಡಿ ಸಣ್ಣ ಸಣ್ಣ ಸ್ಮಾಲ್ ಹೋಲ್ಸ್ ಇರೋದ್ರಿಂದ ಏನಾಗುತ್ತೆ, ಗಾಳಿ ಒಳಗಡೆ ನುಗ್ಗುತ್ತೆ, ಬಿಸಿ ಗಾಳಿ. ಆವಾಗ ನಾವು ಇಡ್ಲಿ ಸ್ಟೀಲ್ ಪಾತ್ರೆಯಲ್ಲಿ ಮಾಡೋದಕ್ಕಿಂತನೂ ಇದ್ರಲ್ಲಿ ಮಾಡಿದಾಗ ಏನು ತುಂಬ ಮೆತ್ತ ಮೆತ್ತಾಗಾಗಿ ಚೆನ್ನಾಗಾಗಿ ಕಡುಬು ಬರುತ್ತೆ. ಒಂದು ಸಲ ನೀವು ಕೂಡ ಟ್ರೈ ಮಾಡಿ.
ಈ ರೀತಿಯಾಗಿ ನಾನು ಎಲ್ಲ ಕೊಟ್ಟೆನ ತಯಾರು ಮಾಡ್ಕೊಂಡಿದ್ದೇನೆ. ಇಲ್ಲಿ ಇಡ್ಲಿ ಹಿಟ್ಟು ಕೂಡ ತಯಾರು ಮಾಡಿದ್ದೇನೆ ನಾನು. ಒಂದು ಪ್ರಮಾಣದ ಉದ್ದಿನ ಬೇಳೆಗೆ ಎರಡು ಪ್ರಮಾಣದ ಅಕ್ಕಿ ರವೆಯನ್ನು ಸೇರಿಸ್ಕೊಂಡಿದ್ದೇನೆ. ನೀವು ಅಂಗಡಿಯಲ್ಲಿ ರೆಡಿ ಸಿಗುವಂತಹ ಕುಷ್ಲಕ್ಕಿ ರವೆಯನ್ನು ಬೇಕಾದರೂ ತೆಗೆದುಕೊಳ್ಬೋದು. ಇದನ್ನು ಈ ಕೊಟ್ಟೆಯಲ್ಲಿ ತುಂಬಿ ನೋಡಿ, ಯಾವುದೇ ಕಾರಣಕ್ಕೂ ಹಿಟ್ಟು ಹೊರಬರುವುದಿಲ್ಲ. ವಿಡಿಯೋ ನೋಡಿದ್ದಕ್ಕಾಗಿ thank you.